ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯಲ್ಲಿ ದಸರಾ ಆಚರಿಸುವಂತೆ ಒತ್ತಾಯಿಸಿ ಜಿಲ್ಲಾ ಕಲಾವಿದರ ಒಕ್ಕೂಟದಿಂದ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ದಸರಾ ಆಚರಿಸುವಂತೆ ಒತ್ತಾಯಿಸಿ ಜಿಲ್ಲಾ ಕಲಾವಿದರ ಒಕ್ಕೂಟದ ವತಿಯಿಂದ ಚಾಮರಾಜನಗರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸುವಂತೆ ಒತ್ತಾಯಿಸಿ ಜಿಲ್ಲಾ ಕಲಾವಿದರ ಒಕ್ಕೂಟದಿಂದ ವಿಶೇಷ ವೇಷಭೂಷಣ ಧರಿಸಿ ನಗರದಲ್ಲಿ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಿಂದ ಪ್ರಾರಂಭವಾದ ಪ್ರತಿಭಟನೆ ಬಿ ರಾಜಯ್ಯ ಜೋಡಿ ರಸ್ತೆಯ ಮೂಲಕ ಸಾಗಿ ಜಿಲ್ಲಾಡಳಿತ ಭವನ ಮುಖ್ಯ ದ್ವಾರದ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಜಿಲ್ಲಾ ದಸರಾ ಆಚರಣೆ ಸಮಿತಿಯ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿ, ಈ ಪ್ರಸ್ತುತ ವರ್ಷದಲ್ಲಿ ಚಾಮರಾಜನಗರದಲ್ಲಿ ದಸರಾ ಆಚರಣೆ ಬೇಡ ಅಂತ ಸಿದ್ದರಾಮಯ್ಯ ಅವರು ಹೇಳಿರೋದು ಜಿಲ್ಲೆಯ ಜನರಿಗೆ ಹಾಗೂ ಕಲಾವಿದರಿಗೆ ನೋವು ಮತ್ತು ಅವಕಾಶ ವಂಚಿತರಾಗುವಂತೆ ಮಾಡಿದೆ ಅಂತ ಪ್ರತಿಭಟನೆಯಿಂದ ಅಸಮಾಧಾನವನ್ನ ಹೊರಹಾಕಿದ್ರು. ಈ ಬಾರಿಯೂ ಸಹ ಯಾವುದೇ ಅಡೆತಡೆಗಳಿಲ್ಲದೆ ಆಚರಣೆ ಮಾಡಬೇಕು ಮತ್ತು ಇಲ್ಲಿನ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಪ್ರತಿಭಟನಾಕಾರರು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅವರಿಗೆ ಮನವಿ ಪತ್ರದಲ್ಲಿ ಸೂಚಿಸುವ ಮೂಲಕ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಾಹಿತಿ ಸೋಮಶೇಖರ್ ಬಿಸಲ್ವಾಡಿ, ನಟರಾಜ್, ಸುರೇಶ್, ಜಾನಪದ Mahesh, C M Narasimhamurthy, Ummathur Chandru, doctor S P Balasubrahmanyam ಸಂಘದ ಅಧ್ಯಕ್ಷರಾದ ಮಂಗಲ ಹೊಸೂರು, ಎಚ್ಎಂ ಶಿವಣ್ಣ, ಗೌರವಾಧ್ಯಕ್ಷರಾದ ಸುರೇಶ್ ಗೌಡ್ರು, ಜಂಟಿ ಕಾರ್ಯದರ್ಶಿಯಾದ ಜೋಸೆಫ್ ಗುಂಡ್ಲುಪೇಟೆ ಮೋಹನ್, ಸದ್ದಾಂ ಶಿವರುದ್ರಸ್ವಾಮಿ, ತಂಬೂರಿ ತುಳಸಮ್ಮ, ಶಿವಚೆಟ್ಟು, ಕಲೆ ನಟರಾಜ್, ಮಾಸ್ಟರ್ ಶಿವಣ್ಣ, ಜನಶಕ್ತಿ ಸುರೇಶ್, ಫ್ರೆಂಡ್ಸ್ ಮ್ಯೂಸಿಕ್ ದೊರೆರಾಜು ಸೇರಿದಂತೆ ಜಿಲ್ಲೆಯ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಮುಖ್ಯಮಂತ್ರಿಯಾಗಿದ್ದಾಗ ಸಿದ್ದರಾಮಯ್ಯನವರು, ಎಚ್ ಎಸ್ ಮಹದೇವ ಪ್ರಸಾದ್ ಅವರು ಇದ್ರ ಉಸ್ತುವಾರಿ ಸಚಿವರಾಗಿದ್ದಾಗ ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದಾಗ ಅವರೇ ತೀರ್ಮಾನ ಮಾಡಿ ಇಲ್ಲಿ ಚಾಮರಾಜನಗರ ದಸರಾ ಅಂತ ಪರಿಚಯ ಮಾಡಿದ್ದಾರೆ.
ನೀವೇ ಮಾಡಿದ್ರಿ.
ಓ, ಕಳೆದ ವರ್ಷ.
ಮಾಡಿದೆ. ಆಮೇಲೆ ಕಳೆದ ಹನ್ನೆರಡು ವರ್ಷಗಳಿಂದಲೂ ನಿರಂತರವಾಗಿ ಚಾಮರಾಜನಗರ ದಸರಾ ನಡ್ಕೊ ಬಂದಿದೆ. ಅದರಿಂದ ಹಿಂಭಾಗದಲ್ಲಿ ಮೈಸೂರು ಜಿಲ್ಲೆಯಲ್ಲಿದ್ದಾಗಲೂ ಕೂಡ ಶೋಭಾ ಕರಂದ್ಲಾಜೆ ಅವರು ಬಿಜೆಪಿ ಸರ್ಕಾರದಲ್ಲಿ ಉಸ್ತುವಾರಿಯಾಗಿದ್ದಾಗ ಮೈಸೂರಿನಲ್ಲಿ ಅವರು ಗ್ರಾಮೀಣ ದಸರಾ ಅಂತ ಹೇಳಿ ಚಾಮರಾಜನಗರದಲ್ಲಿ ನಡೆಸಿದ್ದಾರೆ ಸರ್. ಇಷ್ಟಾಗಿದ್ದಾಗೂ ಚಾಮರಾಜನಗರಕ್ಕೂ ಇತಿಹಾಸ ಏನೂ ಇಲ್ಲ ಒಡೆಯರಿಗೆ ಅನ್ನುವಂಥ ಮಾತನ್ನ ಅಲ್ಲಿ ಬಂದಿರೋದು ನಮಗೆ ತುಂಬಾ ನೋವಾಗ್ತಿದೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಏನು ವಿಜಯನಗರ ಸಾಮ್ರಾಜ್ಯದಿಂದ ಹೊರಬಂದು ಒಡೆಯರ್ ಸಾಮ್ರಾಜ್ಯ ಪ್ರಾರಂಭ ಆಯಿತು. ಅಲ್ಲಿಂದ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿವರೆಗೂ ಕೂಡ ನಲವತ್ತೈದನೇ ಇಸ್ವಿವರೆಗೂ ಒಟ್ಟು ಐನೂರು ಐವತ್ತು ವರ್ಷಗಳ ಸಂಬಂಧ ಈ ಒಡೆಯರ ಸಂಬಂಧ ಚಾಮರಾಜನಗರದ ಒಟ್ಟಿಗೆ ಇದೆ. ಇದಕ್ಕೆ ಚಾಮರಾಜನಗರ ಅಂತ ಹೆಸರಿಟ್ಟವರು ಒಡೆಯರ್ ಕಾಲದವರು. ಜೊತೆಗೆ ಗಂಗವಾಡಿ ಆಗಿರ್ಲಿ, ಹರ್ದಳ್ಳಿ ಆಗಿರ್ಲಿ, ಒಂಗನೂರು ಆಗಿರ್ಲಿ, ಉಮ್ಮತ್ತೂರು ಆಗಿರ್ಲಿ, ಸತ್ಯಗಾಲ ಆಗಿರ್ಲಿ, ಎಲ್ಲವನ್ನ ಯುದ್ಧ ಮಾಡಿ ಗೆದ್ದು ಈ ಪ್ರದೇಶವನ್ನ ಇದು ಮಾಡಿದ್ರು. ಚನ್ನಪಟ್ಟಣದಲ್ಲಿರುವಂತ ವೀರಭದ್ರ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದವರು ಅವರು. ಆಮೇಲೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಂಚೋಡಿ ಅಲ್ಲ ಇಲ್ಲ ಅನ್ಬಿಟ್ರಲ್ಲ ಸಾಹೇಬ್ರು, ಇಲ್ಲ ಅನ್ಬಿಟ್ರಲ್ಲ ಸರ್ ಮುಖ್ಯಮಂತ್ರಿಯವರು.
ಇತಿಹಾಸ ಎಲ್ಲ ಗೊತ್ತಿದೆ.
ನಿಮ್ಮಲ್ಲಿ ಕೈ ಮುಗಿದು ನಾವು ಎಲ್ಲಾ ಕಲಾವಿದರ ಪರವಾಗಿ ಕೇಳ್ಕೊಳ್ಳೋದು ಸಾವಿರಾರು.
ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆ ನಾವೆಲ್ಲ ಹೋಗಿ ಒಂದ್ಸಲ ಮಾತಾಡ್ತೀವಿ.
ದಯವಿಟ್ಟು ಸರ್,
ದಯವಿಟ್ಟು ಯಾಕಂದ್ರೆ ನಮ್ಮ ಚಾಮರಾಜನಗರಕ್ಕೆ ಬರ್ತಾ ಇರೋದು ಸಾವಿರಾರು ಜನ ಪೂರ್ತಿ ಏನೂ ಇರಲ್ಲ.
ಆವತ್ತು ಮಹಾದೇವ ಪ್ರಸಾದ್ ಸರ್, ಮಹಾದೇವ ಪ್ರಸಾದ್ ಸರ್ ಅವತ್ತು ಹಠಕ್ಕೆ ಬಿದ್ದು ಮುಖ್ಯಮಂತ್ರಿ ಅವರ ಹತ್ರ ಉಸ್ತುವಾರಿ ಸಚಿವರಾಗಿ ಮಾಡಿಸಿದ್ರು. ಈಗ ನೀವು ಉಸ್ತುವಾರಿ ಸಚಿವರಾಗಿದ್ದೀರಿ, ನಿಮ್ಮ ಕಾಲದಲ್ಲಿ ನಿಂತೋದ ಅಂತ ಅಪಕೀರ್ತಿ ನಿಮ್ಗೆ ಬರಬಾರ್ದು, ಕಳಂಕ ನಿಮ್ಗೆ ಬರಬಾರ್ದು ಸರ್. ದಯವಿಟ್ಟು
ನಿಲ್ಲಿಸಿದವ್ರಿಗೆ ಬಂದು
ಹೌದು ಸರ್, ನಿಮ್ ಪೀರಿಯಡ್ ನಿಂತವ್ರೆ ಆ ಥರ ಆಗತ್ತೆ ಅಂತ ಸರ್ ಹಾಗಾದ್ರೆ.
ಆಗತ್ತೆ ಸರ್. ಸಾವಿರಾರು ಜನ ಮುಂದೆ ಕೂತಿದ್ದಾರೆ, ಪೊಲೀಸ್ನವ್ರ ಪರ್ಮಿಷನ್
ನಾವು ಈ ನಮ್ಮೆಲ್ಲ ಶಾಸಕರುಗಳೆಲ್ಲ ಹೋಗಿ ಮಾತಾಡ್ತೀವಿ.
ಮಾಡ್ಲಿಕ್ಕೆ ಮಾಡ್ಕೊಡ್ಲೇಬೇಕು ಸರ್.
ಆಮೇಲೆ ಸರ್, ಇರಿ ಸರ್, ಚಾಮರಾಜನಗರ ಬಂದು ಮೈಸೂರು ಜಿಲ್ಲೆದು ಸರ್.
ಚಾಮರಾಜ ಒಡೆಯರು ಹುಟ್ಟುದು ಇದೇ ಊರಲ್ವ ಸರ್?
ಈಗ ಹೊರತಳ ಹೊರಗಡೆ ಆಗಿರೋದು, ಅದು ಪ್ರತ್ಯೇಕವಾಗಿರೋದು ಇಪ್ಪತ್ತು ವರ್ಷ ಆಗಿದೆ ಸರ್. ಅದಕ್ಕೂ ಮೊದಲೇ ನಾವು ಹೌದು ಸರ್, ಹೌದು ಸರ್. ಆ ದಯಮಾಡಿ ನಿಮ್ಮ ಪೀರಿಯಡಲ್ಲಿ ಒಳ್ಳೆಯ ಸುದ್ದಿ ಬರಲಿ ಸರ್.
ನಾವು ತುಂಬಾ ನಿಮ್ಮನ್ನ ನಂಬಿದೀವಿ ಸರ್. ನಮ್ಮ ಪ್ರತಿನಿಧಿಯಾಗಿ ಮುಖ್ಯಮಂತ್ರಿ ಅವರೆಲ್ಲ ಮಾತಾಡಿ ಸಾಹೇಬ್ರ, ನೀವು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.